ಇವುಗಳನ್ನು ಎಂದಿಗೂ ಮಾಡಬಾರದು. ಇತರರ ಮನೆಗೆ ಹೋದಾಗ ಬಾಗಿಲು ತೆಗೆದಿದ್ದರೂ ಸಹ ಚಿಲಕ ತಟ್ಟದೆ, ಬೆಲ್ ಮಾಡದೆ ಹಾಗೆಯೇ ಒಳಗೆ ಹೋಗಬಾರದು. ಇನ್ನೊಬ್ಬರ ಫೋನನ್ನು ಕದ್ದು ನೋಡಬಾರದು. ಇತರರ ಫೋನಿನಲ್ಲಿ ಬಂದ ಕಾಲನ್ನು ಅವರ ಪರ್ಮಿಷನ್ ಇಲ್ಲದೆ ಕಾಲ್ ರಿಸೀವ್ ಮಾಡಬಾರದು. ಇತರರು ಮಾತನಾಡುವುದನ್ನು ಕದ್ದು ಕೇಳಬಾರದು. ಬೇರೆಯವರ ಮನೆಯಲ್ಲಿ ಕದ್ದು ನೋಡಬಾರದು. ಇತರರು ಜಗಳ ಆಡುವಾಗ ನಿಂತು ನೋಡಬಾರದು. ದಾರಿಯಲ್ಲಿ ಹೋಗುವವರನ್ನು ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಇತರರ ಬಗ್ಗೆ ಚಾಡಿಗಳನ್ನು ಹೇಳುವುದು, ಕೇಳುವುದು ಮಾಡಬಾರದು. ಬೇರೆಯವರ ವಿಷಯದಲ್ಲಿ ತಲೆ ಹಾಕಬಾರದು. ಮತ್ತೊಬ್ಬರ ವಸ್ತುಗಳಿಗೆ ಆಸೆ ಪಡಬಾರದು. ಪದೇ ಪದೇ ಅಕ್ಕಪಕ್ಕದವರ ಮನೆಗಳಿಗೆ ವಿನಾಕಾರಣ ಹೋಗಬಾರದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS Useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.